Hello friends, welcome back to Ojasvi Toys Centre. Okay, ಇವತ್ತಿನ video only for separately birthday items. Okay, ಯಾವ್ಯಾವ ತರ birthday ಐಟಮ್ಸ್ ತಗೊಳ್ಬೇಕು, ಯಾವ್ಯಾವ ತರ ಬರ್ತ್ಡೇಗೆ ಯೂಸ್ ಆಗುತ್ತೆ, ಆ ಎಲ್ಲ ಐಟಮ್ ನಾನು ತರಿಸಿದೀನಿ. ಇದು ಓನ್ಲಿ ಫಾರ್ ಕಸ್ಟಮರ್ ಫೀಡ್ಬ್ಯಾಕ್ ಇಂದ ನಾನು ತರಿಸ್ತಿರೋದು. ಈಗ ರೀಸೆಂಟ್ ಆಗಿ ಒಂದ್ ಎರಡ್ ಮೂರು ವಿಡಿಯೋ ನೋಡಿದಿರ ಅನ್ಸುತ್ತೆ, ಕಸ್ಟಮರ್ ಏನ್ ಫೀಡ್ಬ್ಯಾಕ್ ಕೊಡ್ತಿದಾರಲ್ಲ ಆ ತರ ನಾನು ಐಟಮ್ ತರಿಸ್ತಾ ಇದ್ದೀನಿ. ಇದರಲ್ಲಿ ಸರ್ ನೀವು birthday ಐಟಮ್ ತರಿಸಿ ಸರ್, ನಮ್ಗೆ ಯೂಸ್ಫುಲ್ ಆಗುತ್ತೆ, ನಿಯರ್ ಬೈ ನಮ್ಗೆ ತರಿಸಿ ಸರ್ ಅಂತ ಹೇಳಿದ್ರು. ಅದಕ್ಕೆ birthday ಐಟಮ್ಸ್ ತರಿಸಿದೀನಿ. ಒಂದ್ಸಲ ವಿಸಿಟ್ ಮಾಡಿ Ojasvi Toys Centre. Okay, ಒಂದೊಂದಾಗಿ ತೋರಿಸ್ತೀನಿ ಯಾವ್ಯಾವ ತರ birthday ಐಟಮ್ಸ್ ನಿಮ್ಗೆ ಬೇಕಾಗುತ್ತೆ ಅಂತ. ನೋಡಿ, ಈ ತರ ಕ್ಯಾಂಡಲ್ಸ್ ಬರುತ್ತೆ ನಿಮ್ಗೆ. ಈ ತರ. ಆಮೇಲೆ ಈ ತರ ನೋಡಿ, ಮೊದಲು ನಾವೆಲ್ಲ ಮೇಣದ ಬತ್ತಿ ತರ ನಾವು ಇಡ್ತಿದ್ವಿ. ಈ ತರ ಈಗ ಎಲ್ಲ ಟ್ರೆಂಡಿಂಗ್ ಅಲ್ಲಿ ಬರ್ತಾ ಇದಾವೆ. ಓಕೆ, ನಾವು ಇರೋ ಟೈಮ್ ಅಲ್ಲೆಲ್ಲ ಈ ತರ ಇರ್ಲಿಲ್ಲ ನೋಡಿ, ಈ ತರ. ಓಕೆ, ಬರ್ತ್ಡೇಗೆ ಐಟಮ್ಸ್ ಅಂದ್ರೆ ಇವು ಮೇನು. ಈ ತರ ಸ್ಕ್ರೀನ್ ಬರ್ತದೆ. ಆಮೇಲೆ ಇನ್ನೊಂದು ಈ ಐಟಮ್ ನೀವು ನೋಡ್ಲೇಬೇಕು. ಈ ಐಟಮ್ ರೇನ್ಬೋ ಫಾಗ್ ಅಂತ. ಇದು ಫಾಗ್ ಯಾವ ರೀತಿ ಹೊಡಿತಂದ್ರೆ, ಒಂದು ಜೆಟ್ ವಿಮಾನ ಹಿಂದ್ಗಡೆ ಬಿಡ್ತಾವಲ್ಲ ಫಾಗ್, ಕಲರ್ ಕಲರ್ ಫಾಗ್ ಬಿಡ್ತಾವಲ್ಲ, ಆ ಟೈಪ್ ಫಾಗ್ ಬಿಡ್ತವೆ. ಇದ್ರಲ್ಲಿ ಒಂದು 5ರಿಂದ 6 ಕಲರ್ ಇರ್ತವೆ. ಓಕೆ, ಇದಕ್ಕೆ ನೀವು ಸ್ವಲ್ಪ ಬೆಂಕಿ ಹಚ್ಬಿಟ್ರೆ ಈ ತರ ನೋಡಿ, ಈ ತರ ಫಾಗ್ ಅಲ್ಲಿ ಬರುತ್ತೆ ಎಲ್ಲ ಮೇಲ್ಗಡೆ. ಇದು ಈಗ birthday ಟ್ರೆಂಡಿಂಗ್ ಅಲ್ಲಿ ಇರುತ್ತೆ. ಆಮೇಲೆ ಕ್ಯಾಪು, birthday cap. Okay, ಆಮೇಲೆ ಇದು ನೋಡಿ, ಪಟ್ ಅಂತ ಬಿಡ್ತಿರಲ್ಲ ಎರಡು ಕಡೆಯಿಂದ ಈ ತರ. ಬರ್ತ್ಡೇ ಐಟಮ್ಸ್ ಸ್ವಲ್ಪ ತಗೊಂಡ್ ಬನ್ನಿ ಸರ್, ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳ್ತಾ ಇದ್ರು. ಆಮೇಲೆ ಈ ತರ ನೋಡಿ, ಹ್ಯಾಪಿ birthday, ಹ್ಯಾಪಿ birthday ಅಂತ ಬರ್ತವೆ. ಇದ್ರಲ್ಲಿ ಕಲರ್ ಕಲರ್ ನೀವು ಬೇಕಾದ್ರೆ ಎಲ್ಲ ಕಲರು ಅವೈಲೇಬಲ್ ಇರುತ್ತೆ. ಅಂದ್ರೆ ಮೇಲೆ ಹಾಕ್ತೀವಲ್ಲ ನಾವು ಹ್ಯಾಪಿ birthday ಟೈಮ್ ಅಲ್ಲಿ. ಓಕೆ, ಆ ತರ ಇದಂತೂ ಆಯ್ತು, ಕಲರ್ ಅಲ್ಲಿ ಇದೆ. ಆಮೇಲೆ ಈ ತರ separate separate sir happy birthday ಅಂತ ಕಲರ್ ಅಲ್ಲಿ ಸಪರೇಟ್ ಆಗಿರೋದು ಹೇಳಿದ್ರು. ಈ ತರ ನೋಡಿ, ಹ್ಯಾಪಿ birthday ಬೋರ್ಡ್ಗಳೆಲ್ಲ ಈ ತರ ಅವೈಲೇಬಲ್ ಇದಾವೆ Ojasvi Toys Centre ಅಲ್ಲಿ. ಆಮೇಲೆ ಈ ತರ ಬಲೂನ್ಸ್ ಬರ್ತವೆ ನಿಮ್ಗೆ. ಇದ್ರಲ್ಲಿ ಒಂದು 4-5 ಕಲರ್ ಇರ್ತವೆ. 5 ಕಲರ್ ಹಾರ್ಟ್ ಶೇಪ್ ಅಲ್ಲಿ ಬಲೂನ್ ಬರುತ್ತೆ. ಓಕೆ, ಈ ತರ ಎಲ್ಲ ಯೂನಿಕ್ ಅಂದ್ರೆ ಬೇರೆ ತರ ಬರ್ತ್ಡೇಗೆ ಎಲ್ಲ A to Z ಯಾವ ತರ birthday ಐಟಮ್ಸ್ ಯೂಸ್ ಮಾಡ್ತೀರಲ್ಲ ಆ ತರ ಎಲ್ಲ ಅವೈಲೇಬಲ್ ಮಾಡಿದೀನಿ ನಾನು. ಒಂದ್ಸಲ ವಿಸಿಟ್ ಮಾಡಿ ನೋಡಿ. ಈ ತರ ನೋಡಿ, ಈ ತರ ಫುಲ್ ರೆಡ್ಡಿಶ್ ಅಲ್ಲಿ ಹ್ಯಾಪಿ birthday ಅಂತ ಬರ್ತವೆ. ಫುಲ್ ಯೂನಿಕ್ ಡಿಸೈನ್ ಅಲ್ಲಿ ತರಿಸಿದ್ವಿ ಎಲ್ಲ. ಒಂದ್ಸಲ ವಿಸಿಟ್ ಮಾಡಿ. ಆಮೇಲೆ ಬಲೂನ್ಸ್ ಕಲರ್ ಬಲೂನ್ಸ್ ಅಂದ್ರೆ ಮಿಕ್ಸ್ ಮಿಕ್ಸ್ ಕಲರ್ ಬಲೂನ್ಸ್ ಎಲ್ಲ ಅವೈಲೇಬಲ್ ಇದಾವೆ. ಓಕೆ. ಆಮೇಲೆ ಈ ತರ ತೋರಿಸಿದ್ನಲ್ಲ ಹ್ಯಾಪಿ ಬರ್ತ್ಡೇ. ಆಮೇಲೆ ಅದರಲ್ಲಿ ಸ್ವಲ್ಪ ಯೂನಿಕ್ ಆಗಿ it's my half birthday. ಇವಾಗೆಲ್ಲ ಒನ್ ಇಯರ್ ಅಲ್ಲ, 6 ಮಂತ್ಗೂ ಬರ್ತ್ಡೇ ಮಾಡ್ತಿದ್ದಾರೆ. ಹಾಫ್ ಇಯರ್ ಬರ್ತ್ಡೇನು ಅವೈಲೇಬಲ್ ಇದಾವೆ. ಆಮೇಲೆ ಇದು ಬಿಟ್ಟು ಆಮೇಲೆ ಇದು ಇರ್ತಲ್ಲ, ಬೇಬಿ ಶವರ್ ಇರ್ತಲ್ಲ, ಬೇಬಿ ಶವರ್ ಐಟಮ್ ನಮ್ಮ ಕಡೆ ಅವೈಲೇಬಲ್ ಇರುತ್ತೆ. ಒಂದ್ಸಲ ಮೀಟ್ ಮಾಡಿ. Ojasvi Toy Centre, opposite Vaidyamani complex, Poorna college ಎದುರುಗಡೆ. ಓಕೆ, ಇನ್ನೊಂದು ಟ್ರೆಂಡಿಂಗ್ ಅಲ್ಲಿ ಐಟಮ್ ಇದೆಯಲ್ಲ ಇವಾಗ ಟ್ರೆಂಡಿಂಗ್ ಅಲ್ಲಿ ಕಾನ್ಪಟ್ಟಿ, ಪಿಯಾ ಪಿಯಾ ಚಿಯಾ ಪಿಯಾ. ಇವಾಗ ರೀಸೆಂಟ್ಲಿ ಒಂದು 15 ದಿನದ ಸ್ಟಾಕ್ ಇರ್ಲಿಲ್ಲ ನನ್ನ ಹತ್ರ, ಯಾಕಂದ್ರೆ ಸ್ಟಾಕೇ ಇರ್ಲಿಲ್ಲ ಎಲ್ಲೂ. ಇವಾಗ ಮತ್ತೆ ನಾನು ಸ್ಟಾಕ್ ಅವೈಲೇಬಲ್ ಮಾಡಿದ್ದೀನಿ. ಈ ತರ ನೋಡಿ, ವೆರಿ ಪ್ರೀಮಿಯಂ ಕ್ವಾಲಿಟಿ ಬರುತ್ತೆ ನಿಮ್ಗೆ. ಆನ್ಲೈನ್ ಈಗ ಮೋಸ್ಟ್ಲಿ ಇವೆಲ್ಲ ಸಿಗ್ತಾ ಇಲ್ಲ, ಈಗ ಫುಲ್ ಶಾರ್ಟೇಜ್ ಆಗ್ತಾ ಇದೆ. ನನ್ನ ಕಡೆ ಅವೈಲೇಬಲ್ ಇದೆ. ಒಂದ್ಸಲ ಭೇಟಿಯಾಗಿ, ವೆರಿ ರೀಸನಬಲ್ ಪ್ರೈಸ್ ಅಲ್ಲಿ ಕೊಡ್ತಾ ಇದ್ದೀನಿ. Okay, thank you.